ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನೋಡಿ, ಭವ್ಯಗೌಡ ಅವ್ರ ಬಗ್ಗೆ ವಿಡಿಯೋ ಮಾಡಲಿಲ್ಲ ಅಂತಂದರೆ, ಇಲ್ಲ ತ್ರಿವಿಕ್ರಮ್ ಅವ್ರ ಬಗ್ಗೆ ವಿಡಿಯೋ ಮಾಡಲಿಲ್ಲ ಅಂದರೆ, ಆಯಿತಾ, ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಬಗ್ಗೆ ವಿಡಿಯೋ ಮಾಡಲಿಲ್ಲ ಅಂದರೆ, ಮೋಕ್ಷಿತ ಬಗ್ಗೆ ವಿಡಿಯೋ ಮಾಡಲಿಲ್ಲ ಅಂದರೆ, ಎಲ್ಲರೂ ಕೂಡ ಆಯಿತಾ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತೀರಾ, ಯಾಕಕ್ಕ ವಿಡಿಯೋ ಮಾಡಲಿಲ್ಲ, 4 ದಿನದಿಂದ ಯಾಕಕ್ಕ ವಿಡಿಯೋ ಹಾಕಲಿಲ್ಲ ಅಂತೇಳಿ ಆಯಿತಾ ತುಂಬ ಜನ ಕಮೆಂಟ್ ಮಾಡಿ ಕೇಳಿದ್ದೀರಾ. ನಾನು ಸ್ನೇಹಿತರೆ ನಿಮ್ಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಏನು ಗೊತ್ತಾ, ನನಗೆ ಏನಾದರೂ ಒಂದು ವಿಷಯ ಬೇಕು ಅಲ್ವಾ? ಒಂದು ವಿಷಯ ಇದ್ದರೆ ತಾನೇ ನಾವು ವಿಡಿಯೋ ಮಾಡೋಕ್ಕಾಗೋದು. ಸುಮ್ಮನೆ ಸುಮ್ಮನೆ ಮಾಡಿದ್ರೆ ಆಯಿತಾ. ಮೊನ್ನೆ ತ್ರಿವಿಕ್ರಮ್ ಭವ್ಯಗೌಡ ವಿಡಿಯೋ ಮಾಡಿದ್ಮೇಲೆ ತುಂಬ ಜನ ನನಗೆ ಕಮೆಂಟು ಆ ವಿಡಿಯೋಕ್ಕೆ, ಅವರ ಪರ್ಸನಲ್ ಲೈಫು ಆಗಿದೆ ಹೀಗಿದೆ, ಅವರಿಬ್ಬರು ಸೂಪರ್ ಆಗಿದ್ದಾರೆ, ಹಾಗಿದ್ದಾರೆ ಹೀಗಿದ್ದಾರೆ ಅಂತ. ದಯವಿಟ್ಟು ಹೇಳ್ತಾ ಇದ್ದೀನಿ, it's okay ಆಯಿತಾ. ನಿಮಗನ್ಸಿದ್ದು ನಿಮಗೆ, ನನಗನ್ಸಿದ್ದು ನನಗೆ ಆಯಿತಾ. ನಾನು ಎಷ್ಟೋ ವರ್ಷಗಳಿಂದ ಬಿಗ್ ಬಾಸ್ ನೋಡ್ಕೊಂಡು ಬರ್ತಾ ಇದ್ದೀನಿ ಆಯಿತಾ. ಯಾವುದು ಜೆನ್ಯೂನು ಯಾವ್ದು ಜೆನ್ಯೂನ್ ಅಲ್ಲ ಅಂತ ಗೊತ್ತಾಗದೇ ಇರೋವಷ್ಟು ಆಯಿತಾ ದಡ್ಡಿ ಅಂತೂ ನಾನಲ್ಲ. ಓಕೆ, it's okay ಆಯಿತಾ, ಅದು ನಿಮಗೆ ಬಿಟ್ಟಿದ್ದು ಆಯಿತಾ. ತ್ರಿವಿಕ್ರಮ್ ಭವ್ಯ ಗೌಡ ಅವ್ರನ್ನ ನೀವು ಆಯಿತಾ ಫಾಲೋ ಮಾಡ್ತಾ ಇದ್ದೀರಾ, ಅವ್ರನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀರಾ, ಏನು ತ್ರಿವ್ಯ ಅನ್ನೋ ಬಾಂಡಿಂಗ್ ನಿಮಗೆ ಇಷ್ಟ ಇದೆ, ಅದೆಲ್ಲದು ಫೈನ್. ಬಟ್ ಒಂದು ವಿಷಯ ಅಲ್ಲಿ ಏನು ಇಲ್ಲ ಅಂದಾಗ ಡಿಸ್ಟರ್ಬ್ ಮಾಡೋಕ್ಕೆ ಹೋಗ್ಬಾರ್ದು. ಡಿಸ್ಟರ್ಬ್ ಮಾಡೋದಿದೆಯಲ್ಲ ತುಂಬ ತಪ್ಪು. ಏನು ನೀವು ತ್ರಿವ್ಯ ಫ್ಯಾನ್ಸ್ ಏನಿದ್ದೀರಾ, ಕೆಲವರು ತ್ರಿವಿಕ್ರಮ್ ಅವ್ರನ್ನ ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ ನೀವು. ಅವರ ಸೀರಿಯಲ್ನ ವಿಡಿಯೋ ತಗೊಂಡ್ಬಿಟ್ಟು ಅಲ್ಲಿಗೆ ಆಯಿತಾ ಹೀರೋಯಿನ್ ಜಾಗಕ್ಕೆ ಭವ್ಯನ ಒಂದು ಫೋಟೋ ಹಾಕಿ ಎಡಿಟ್ ಮಾಡಿ, ತಪ್ಪಿದು. ಯಾಕೆಂದರೆ ತ್ರಿವಿಕ್ರಮ್ ಅವರ ಸೀರಿಯಲ್ ಮೇಲೆ ಎಫೆಕ್ಟ್ ಆಗುತ್ತೆ ಇದು. ಯಾಕೆ ಪಾಪ ಅವರು ಕಷ್ಟಪಟ್ಟು ಸೀರಿಯಲ್ ಮಾಡ್ತಾ ಇದ್ದಾರೆ ತ್ರಿವಿಕ್ರಮ್ ಅವರು, ಅವರ ಒಂದು ಆಯಿತಾ ಫ್ಯೂಚರ್ನ ರೂಪಿಸ್ಕೊಳ್ತಾ ಇದ್ದಾರೆ ಮುದ್ದು ಸೊಸೆ ಸೀರಿಯಲ್ ಮುಖಾಂತರವಾಗಿ. ಹಾಗಾಗಿ ತ್ರಿವಿಕ್ರಮ್ ಅವರ ಒಂದು ಏನು ಕೆರಿಯರಿಗೆ ಆಯಿತಾ ನೀವು ಇನ್ನೇನೇನೋ ಮಾಡಿ ಅದನ್ನು ಗಬ್ಬೆಬ್ಬಿಸ್ಬೇಡಿ ಅಂತೀನಿ. ಫ್ಯಾನ್ಸ್ ಓಕೆ, ನಾನು ಒಪ್ಕೊಳ್ತೀನಿ, ನೀವು ತ್ರಿವ್ಯ ಫ್ಯಾನ್ಸ್ ಅಂತಿದ್ದೀರಾ, it's okay, ಅದೆಲ್ಲದೂ ಓಕೆ. ಬಟ್ ಏನು ಗೊತ್ತಾ, ಈಗ ಕರ್ಣ ಸೀರಿಯಲ್ ಬರುತ್ತೆ ಅಂತ ಇಟ್ಕೊಳ್ಳಿ, ಈ ಕಡೆ ಮುದ್ದು ಸೊಸೆ ಸೀರಿಯಲ್ ಆಯಿತಾ, ಈಗ ಆ ಕಡೆ ಮುದ್ದು ಸೊಸೆಯಿಂದ ತ್ರಿವಿಕ್ರಮು, ಈ ಕಡೆ ಕರ್ಣ ಸೀರಿಯಲಿಂದ ಭವ್ಯಗೌಡ ಇಬ್ಬರನ್ನೂ ನೀವು ಎಡಿಟ್ ಮಾಡ್ತಾ ಕೂತ್ರೆ ಯೋಚನೆ ಮಾಡಿ ಅದು ಸೀರಿಯಲ್ಗೆ ಎಷ್ಟು ಹೊಡ್ತಾ ಬೀಳುತ್ತೆ, ಹೊಡ್ತಾ ಬೀಳುತ್ತಾ ಇಲ್ವೋ? ಸ್ವಲ್ಪ ಸೆನ್ಸಿಂದ ಯೋಚನೆ ಮಾಡಿ ಅಂತೀನಿ. ಯಾಕೆಂದರೆ ಪಾಪ ಅವರು ಕೂಡ ಹೊಟ್ಟೆಪಾಡಿಗಳಿಗೋಸ್ಕರವಾಗಿ ಅವರು ಅವ್ರ ಜೀವನ ರೂಪಿಸ್ಕೊಳಕ್ಕೆ ಅವ್ರು ಕಷ್ಟಪಡ್ತಿದ್ದಾರೆ ಆಯಿತಾ. ನಿಮಗೆ ಅಷ್ಟು ಪ್ರೀತಿ ಇದೆಯಾ? ತ್ರಿವಿಕ್ರಮ್ ಅವರು ಹೀರೋಯಿನ್ ಇದ್ದಾರೆ, ಮುದ್ದು ಸೊಸೆ ಹೀರೋಯಿನ್, ಅವ್ರ ಜೊತೆ ಎಷ್ಟು ಬೇಕಾದರೂ ಎಡಿಟ್ ಮಾಡಿ ಪ್ರಮೋಟ್ ಮಾಡಿ ಆಯಿತಾ. ಅವರಿಗೆ ಒಂದು ಆಯಿತಾ ಹೆಚ್ಚಿನ ಜನಪ್ರಿಯತೆ ಸಿಗೋ ರೀತಿ ಮಾಡಿ, ಸೀರಿಯಲ್ ಸೂಪರ್ ಹಿಟ್ ಆಗೋ ರೀತಿ ಮಾಡಿ. ಅದನ್ನು ಬಿಟ್ಟು ನೀವು ಅಲ್ಲಿ ಏನೂ ಇಲ್ದಿದ್ದ ವಿಷಯಕ್ಕೆ ಉಪ್ಪು ಖಾರ ಹಾಕ್ಬಿಟ್ಟು ಅದು ಮಾಡೋದು ತಪ್ಪು ಅಂತ ನನಗನ್ಸುತ್ತೆ. ಈಗ ನಾನು ಹಿಂಗೆ ಹೇಳಿದ್ರು ಬಂದ್ಬಿಟ್ಟು ನೀವು ಏನೇನೋ ಹೇಳ್ತೀರಾ ನೋಡಿ, ನಿಮ್ಮ ಥರ ಯೋಚನೆ ಮಾಡೋವಷ್ಟು ಮೆಂಟಾಲಿಟಿ ನನಗಿಲ್ಲ. ಯಾಕೆಂದರೆ ನೀವು ಹೆಂಗೆ ಯೋಚನೆ ಮಾಡ್ತಿದ್ದೀರಾ ಅಂತಂದರೆ, ಕಾಣೋದನ್ನ, ಕೇಳೋದನ್ನ, ನೋಡೋದನ್ನ ನಾವೇನೋ ಸೀಕ್ರೆಟಾಗಿ ನೋಡ್ತಿದೀವಿ ಅವರಿಬ್ಬರು ಆಯಿತಾ ಫ್ಯೂಚರಲ್ಲಿ ಹಾಗಾಗ್ತಾರೆ ಹೀಗಾಗ್ತಾರೆ ಅಂತ ಹೇಳ್ತೀವಿ. ಓಕೆ, ನೋ ಪ್ರಾಬ್ಲಮ್, ಅದ್ರ ಮೇಲೆ ನಾನು ಏನು ಹೇಳೋಕ್ಕೆ ರೆಡಿ ಇಲ್ಲ. ಓಕೆ, ನಾನು ಈ ವಿಡಿಯೋ ಮಾಡ್ತಾ ಇರೋ ಮೇನ್ ಉದ್ದೇಶ ಏನು ಗೊತ್ತಾ? ಭವ್ಯ ಗೌಡ ಅವರು ಫ್ರೆಂಡ್ಶಿಪ್ನ ಹೇಗೆ ಮೇಂಟೈನ್ ಮಾಡ್ತಾರೆ ಅಂತ ಹೇಳೋಕ್ಕೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಏನು ಗೊತ್ತಾ, ಭವ್ಯ ಗೌಡ ತುಂಬ ಚೆನ್ನಾಗಿ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತಾರೆ. ಗೀತಾ ಸೀರಿಯಲ್ನ ಹೀರೋ ಧನುಷ್ ಗೌಡ, ಧನುಷ್ ಗೌಡ ಅವರಿಗೆ ಮದುವೆ ಆಗಿದೆ, ನಿಮ್ಮೆಲ್ಲರಿಗೂ ಗೊತ್ತು. ಗೀತಾ ಸೀರಿಯಲ್ ಬರುವ ಸಮಯದಲ್ಲಿ ನಮ್ಮ ಯಾರು ಧನುಷ್ ಗೌಡ ಮತ್ತು ಭವ್ಯ ಗೌಡ ಇಬ್ಬರು ಆಯ್ತಾ ಲವ್ ಮಾಡ್ತಾ ಇದ್ದಾರೆ, ಇಬ್ಬರು ಮದುವೆ ಆಗ್ತಾ ಇದ್ದಾರೆ, ಇಬ್ಬರು ಮಧ್ಯ ರಿಲೇಶನ್ಶಿಪ್ ಇದೆ ಅಂತೇಳಿ ತುಂಬಾನೇ ಆಯ್ತಾ ಟಾಕ್ಸ್ ಓಡ್ತಾ ಇತ್ತು, ತುಂಬಾನೇ. ಆದರೆ ಯಾವಾಗ ಅವರ ಪ್ರೀತಿಯಲ್ಲಾಗಿರ್ಬೋದು, ಅವರ ಒಂದು ಬಾಂಡಿಂಗಲ್ಲಾಗಿರ್ಬೋದು, ಆ ಫ್ರೆಂಡ್ಶಿಪ್ ಆಯ್ತಾ, ಪ್ರೀತಿ ಅಂದ ತಕ್ಷಣ ಲವ್ ಅಲ್ಲ, ಆ ಫ್ರೆಂಡ್ಶಿಪ್ ಏನಿದೆ, ಆ ಫ್ರೆಂಡ್ಶಿಪ್ ಮೇಲೆ ಇಟ್ಟಿರೋ ಪ್ರೀತಿ, ಆ ಫ್ರೆಂಡ್ಶಿಪ್ ಮೇಲೆ ಇಟ್ಟಿರೋ ನಂಬಿಕೆ, ಆ ನಂಬಿಕೆ ಇದ್ದಾಗ ಫ್ರೆಂಡ್ಶಿಪ್ ಮೇಲೆ ನೋಡಿ ನಮ್ಮ ಭವ್ಯ ಗೌಡ ಮತ್ತು ಧನುಷ್ ಗೌಡ ಇಬ್ಬರೂ ಕೂಡ ಇವತ್ತಿಗೂ ಬೆಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ. ವಿಡಿಯೋಗಳು ಹಾಕ್ತಾರೆ, ಫೋಟೋಗಳು ಹಾಕ್ತಾರೆ, ಬೆಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ ಆಯ್ತಾ. ಧನುಷ್ ಗೌಡ ಅವ್ರಿಗೆ ಮದುವೆ ಆಗಿದೆ, ಆದರೂ ಕೂಡ ಭವ್ಯ ಗೌಡ ಅವರ ಫ್ರೆಂಡ್ಶಿಪ್ ಬಿಟ್ಟಿಲ್ಲ. ಭವ್ಯ ಗೌಡ ಕೂಡ ಧನುಷ್ ಗೌಡ ಅವರ ಫ್ರೆಂಡ್ಶಿಪ್ ಬಿಟ್ಟಿಲ್ಲ. ಆ ಫ್ರೆಂಡ್ಶಿಪ್ ಹಂಗೆ ಮುಂದುವರಿಸ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು, ಧನುಷ್ ಗೌಡ ಭವ್ಯ ಗೌಡ ಒಂದು ಕಾಲದಲ್ಲಿ ಅವ್ರು ಮಾಡ್ತಿದ್ದಂಥ ರೀಲ್ಸನ್ನ ಆಯ್ತಾ ನೀವೆಲ್ಲರೂ ನೋಡಿರ್ತೀರ. ಟ್ರೆಂಡಿಂಗ್ ರೀಲ್ಸ್ ಮಾಡೋರು ಅವರಿಬ್ರು, ಧನುಷ್ ಗೌಡ ಮತ್ತು ಭವ್ಯ ಗೌಡ, ಗೀತಾ ಸೀರಿಯಲ್ ಬರ್ಬೇಕಾದ್ರೆ. ಇವತ್ತಿಗೂ ಕೂಡ ಧನುಷ್ ಗೌಡ ಆಗಲಿ ಭವ್ಯ ಗೌಡ ಆಗಲಿ ಆಯ್ತಾ, ಓಕೆ ಬೇಡಪ್ಪ, ಯಾಕೆ ಮತ್ತೆ ನಾವು ನೆಗೆಟಿವ್ ಆಗೋದು ಬೇಡ ಆಯ್ತಾ, ಅವ್ರದ್ದು ಧನುಷ್ ಗೌಡ ಮದುವೆ ಆಗಿದೆ, ನಮ್ಗೆ ಯಾಕೆ ನಮ್ಮ ಪಾಡಿ ನಾವು ಇರೋಣ ಅಂದಂಗೆ ಆ ಕಡೆ ಧನುಷ್ ಗೌಡ ಈ ಕಡೆ ಭವ್ಯ ಗೌಡ, ನಮ್ಮ ಫ್ರೆಂಡ್ಶಿಪ್ಪು ಜೆನ್ಯೂನ್ ಆಗಿದ್ದರೆ ಆಯ್ತಾ, ನಮ್ಮ ಒಂದು ಬಾಂಡಿಂಗ್ ಜೆನ್ಯೂನ್ ಆಗಿದ್ದರೆ ಯಾರು ಎಷ್ಟು ನೆಗೆಟಿವ್ ಮಾಡಲಿ ಆಯ್ತಾ, ನಾವು ಈ ಒಂದು ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ತೀವಿ ಅಂತೇಳಿ ಧನುಷ್ ಗೌಡ ಮತ್ತು ಭವ್ಯ ಗೌಡ ಇಬ್ಬರು ಕೂಡ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ತಿದ್ದಾರೆ ನೋಡಿ. ಅದು ಫ್ರೆಂಡ್ಶಿಪ್ಪಿಗಿರುವ ತಾಕತ್ತು. ಫ್ರೆಂಡ್ಶಿಪ್ ಅನ್ನೋದಿದೆಯಲ್ಲ, ನೀವು ಒಂದ್ಸರಿ ಒಬ್ರನ್ನ ಫ್ರೆಂಡ್ಶಿಪ್ ಮಾಡಿದೆ, ಒಬ್ರ ಹತ್ರ ಒಂದು ಬಾಂಡಿಂಗ್ ಮಾಡಿದೆ ಅಂದರೆ ಸಾವಿರ ಜನ ಸಾವಿರ ಮಾತಾಡಲಿ, ಅದನ್ನು ಉಳಿಸ್ಕೊಳಕ್ಕೆ ನೀನು ಓಡಾಡಬೇಕು ಆಯಿತಾ. ನಿಜವಾಗ್ಲೂ ಆಯಿತಾ, ಧನುಷ್ ಗೌಡ ಮತ್ತು ಭವ್ಯ ಗೌಡ ಇವರಿಬ್ಬರ ಒಂದು ಫ್ರೆಂಡ್ಶಿಪ್ಪು, ಆ ಬಾಂಡಿಂಗ್ ಏನಿದೆ ನೋಡಬೇಕಾದ್ರೆ ನಮಗೆ ಓಪನ್ ಆಗಿ ಗೊತ್ತಾಗ್ತಾ ಇದೆ ಆಯ್ತಾ, ಆ ಸ್ನೇಹ ಹೇಗಿದೆ ಅನ್ನೋದು, ಆ ಸ್ನೇಹ ಎಷ್ಟು ಪ್ಯೂರೆಸ್ಟ್ ಸ್ನೇಹ ಅನ್ನೋದು. ಅದಕ್ಕೆ ಹೇಳೋದು ಸ್ನೇಹಿತರೆ, ನೋಡಿ, ನಿಜವಾದ ಸ್ನೇಹ ಯಾವತ್ತೂ ಕೂಡ ಆಯ್ತಾ ಅದು ಬೇರೆ ಆಗದೇ ಇಲ್ಲ.
ಇವತ್ತಿಗೂ ಕೂಡ ಧನುಷ್ ಗೌಡ ಅವರು ಸೀರಿಯಲ್ ಮಾಡ್ತಾ ಇದ್ದಾರೆ, ನಿಮ್ಮೆಲ್ಲರಿಗೂ ಗೊತ್ತು, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ. ಅವರಿಗೂ ಒಬ್ಬರಲ್ಲ ಇಬ್ರು ಹೀರೋಯಿನ್ಸ್ ಇದ್ದಾರೆ, ಆದರೂ ಕೂಡ ಅವರು ಭವ್ಯ ಗೌಡನ ಬಿಟ್ಕೊಡಲ್ಲ. ಯೋಚನೆ ಮಾಡಿ, ಅಯ್ಯೋ ನಮ್ಗೆ ಯಾಕಪ್ಪ ಹೊಸ ಸೀರಿಯಲ್ ಮಾಡ್ತಾ ಇದ್ದೀನಿ ಆಯಿತಾ, ನನಗೆ ಸೀರಿಯಲ್ಗೆ ಹೊಡ್ತಾ ಬೀಳುತ್ತೆ ಅಂತೇಳಿ ಭವ್ಯ ಗೌಡನ ಬಿಟ್ಕೊಡ್ಬೋದು ತಾನೆ. ಆದರೆ ಧನುಷ್ ಗೌಡ ಭವ್ಯ ಗೌಡನ ಬಿಟ್ಕೊಡಲ್ಲ. ಅಂದರೆ ಭವ್ಯ ಗೌಡ ಮತ್ತು ಧನುಷ್ ಗೌಡರ ಸ್ನೇಹ ಆಗಿದೆ, ಬಾಂಡಿಂಗ್ ಆಗಿದೆ. ನನಗೆ ಯಾಕೆ ಈ ಥರ ಹೇಳ್ತಿದ್ದೀನಿ ಅಂತಂದರೆ, ಈ ಸ್ನೇಹ ಅನ್ನೋದು ಆಯಿತಾ, ಈ ಬಾಂಡಿಂಗ್ ಅನ್ನೋದು ಏನಿದೆಯಲ್ಲ, ಅಲ್ಲಿ ಯಾವುದೇ ಕಲ್ಮಶ ಇರಬಾರ್ದು, ಯಾವುದೇ ಕಪಟ ಇರಬಾರ್ದು. ಅದಕ್ಕೋಸ್ಕರ ಮಾತ್ರ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತು, ಉಗ್ರಂ ಮಂಜು ಗೌತಮಿ ಎಷ್ಟೆಲ್ಲ ಟ್ರೋಲ್ ಮಾಡಿದ್ರು, ಎಷ್ಟೆಲ್ಲ ನೆಗೆಟಿವ್ ಮಾಡಿದ್ರು. ಇವತ್ತು ಅವರು ಜೊತೆಯಾಗಿ ಆರಾಮಾಗಿ ದೇವಸ್ಥಾನಗಳಿಗೆಲ್ಲ ಅಡ್ಡಾಡ್ಕೊಂಡು ಫ್ಯಾಮಿಲಿ ಸಮೇತ ದೇವಸ್ಥಾನ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಫ್ಯಾಮಿಲಿ ಸಮೇತ ಗೌತಮಿ ಮತ್ತೆ ಉಗ್ರಂ ಮಂಜು ಅವರು ಫ್ಯಾಮಿಲಿ ಸಮೇತ ಓಡಾಡ್ತಾ ಇದ್ದಾರೆ. ಐಶ್ವರ್ಯ ಮತ್ತೆ ಶಿಶಿರ್ ಅವರು ಎಷ್ಟೇ ನೆಗೆಟಿವ್ ಮಾಡಿದ್ರು ಅವ್ರು ತಲೆ ಕೆಡಿಸ್ಕೊಂತ ಇಲ್ಲ, ಅವ್ರ ಫ್ಯಾಮಿಲಿ ಸಮೇತ ಅವ್ರು ಎಲ್ಲ ಕಡೆ ಅಡ್ಡಾಡ್ಕೊಂಡು ಆರಾಮಾಗಿದ್ದಾರೆ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಬಾಂಡಿಂಗ್, ಸ್ನೇಹ ಅಂತ ಒಂದು ಸರಿ ಬಂದ ಮೇಲೆ ಅದನ್ನು ಯಾರು ಏನೇ ನೆಗೆಟಿವ್ ಮಾಡಲಿ, ಯಾರು ಎಷ್ಟೇ ನೆಗೆಟಿವ್ ಆಗಿ ಆಯಿತಾ ಕಮೆಂಟ್ ಹಾಕಿ, ನಮ್ಮ ಸ್ನೇಹನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ಅದಕ್ಕೆ ಒಂದು ಉದಾಹರಣೆ ಭವ್ಯಗೌಡ. ಎಲ್ಲರೂ ಹೇಳ್ತೀರ ಭವ್ಯಗೌಡ ಆಯಿತಾ ತ್ರಿವಿಕ್ರಮ್ ಅವ್ರ ಫ್ರೆಂಡ್ಶಿಪ್ ಬೇಡ ಅಂತ ಬಿಟ್ಟಿದ್ದಾರೆ ಆಯಿತಾ, ಹಾಗೆ ಹೀಗೆ ಅಂತ. ನನಗೆ ಇನ್ನೂ ಆಯಿತಾ ಇನ್ನೂ ಒಂದು ವಿಷಯ ಹೇಳ್ಬೇಕು ನಿಮಗೆ. ನಮ್ಮ ಭವ್ಯಗೌಡರು ಮನೆ ಚಿಕ್ಕಮಂಗ್ಳೂರಿಗೆ ಬಂದಿದ್ರು. ಅವರು ಹಿರೇಕೊಳೆ ಕೆರೆ ಅಂತಿದೆ, ನಮ್ಮ ಮನೆಯಿಂದ ಒಂದು 8 ಕಿಲೋಮೀಟ್ರ್ ದೂರದಲ್ಲಿ ಹಿರೇಕೊಳೆ ಕೆರೆ ಅಂತಿದೆ. ಅಲ್ಲಿ ಮೂವೀಸ್ ಎಲ್ಲ ಶೂಟಿಂಗ್ ಆಗ್ತಾ ಇರುತ್ತೆ, ಮೂವೀಸು ಸೀರಿಯಲ್ಲು, ಮತ್ತು ತುಂಬ ಚೆನ್ನಾಗಿದೆ ಅದೊಂದು ಆಯಿತಾ. ಅಲ್ಲಿ ಒಂದು ಸೇತುವೆ ನಿರ್ಮಾಣ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅದೊಂಥರ ಈ ಪ್ರೇಕ್ಷಣೀಯ ಸ್ಥಳ ಇದ್ದಂಗೆ, ಪ್ರೇಕ್ಷಕರು ಅಂದರೆ ಪ್ರವಾಸಿಗಳು ಬಂದು ಹೋಗ್ತಾ ಇರ್ತಾರೆ. ಆ ಜಾಗಕ್ಕೆ ನಮ್ಮ ಭವ್ಯಗೌಡರು ಬಂದಿದ್ರು. ಅಂದರೆ ನಮ್ಮ ಮನೆಯಿಂದ 8 ಕಿಲೋಮೀಟ್ರ್ ಆಗುತ್ತೆ. ಚಿಕ್ಕಮಂಗ್ಳೂರಿಗೆ ಬಂದಿದ್ರು. ನನಗೆ ಇಷ್ಟು ದಿನ ಗೊತ್ತೇ ಇರಲಿಲ್ಲ ಭವ್ಯಗೌಡ ಚಿಕ್ಕಮಗಳೂರು ಹುಡುಗಿ ಅನ್ನೋದು. ನನಗೆ ಒಂಥರ ಫೀಲ್ ಆಗ್ತಾ ಇದೆ, ಯಾಕೆಂದರೆ ನಮ್ಮೂರು ಹುಡುಗಿನ ನಾನು ಸಪೋರ್ಟ್ ಮಾಡಲಿಲ್ಲ ಅಂತ. ನಿಜವಾಗ್ಲೂ ನನಗೊಂಥರ ಅದು ಗೊತ್ತಾದ ಮೇಲೆ ತುಂಬಾ ಒಂಥರ ಬೇಜಾರಾಯಿತು. ಛೇ, ಭವ್ಯಗೌಡ ನಮ್ಮ ಚಿಕ್ಕಮಗಳೂರು ಹುಡುಗಿ ಅಲ್ಲ, ನಾವು ಯಾಕೆ ಸಪೋರ್ಟ್ ಮಾಡಲಿಲ್ಲ ಅಂತ. ಅದೇ ನಾನು ಕೆಲವರು ಕೇಳ್ತಾರೆ, ಯಾಕೆ ನೀವು ಭವ್ಯಗೌಡಗೆ ಯಾಕೆ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ ಅಂದರೆ, ನಮ್ಮೂರು ಹುಡುಗಿನ ಬಿಗ್ ಬಾಸ್ ಮನೇಲಿ ಇದ್ದಾಗ ನಾನು ಅಷ್ಟು ಸಪೋರ್ಟ್ ಮಾಡಲಿಲ್ಲ. ಓಕೆ, ಈಗ ಅಟ್ಲೀಸ್ಟ್ ಒಂದು ಒಳ್ಳೆ ಸೀರಿಯಲ್ ಮಾಡ್ತಿದ್ದಾರೆ ಅಂತೇಳಿ ನಾನು ಸಪೋರ್ಟ್ ಮಾಡ್ತಾಯಿದ್ದೀನಿ. ಭವ್ಯ ಗೌಡ ಮತ್ತು ಧನುಷ್ ಗೌಡ ಅವರ ಆ ಫ್ರೆಂಡ್ಶಿಪ್ ಏನಿದೆ, ಆ ಬಾಂಡಿಂಗ್ ಏನಿದೆ, ಅದು ನನಗೆ ತುಂಬಾ ಇಷ್ಟ ಆಯಿತು. ನಿಜವಾಗ್ಲೂ ಧನುಷ್ ಗೌಡ ಮತ್ತು ಅದೇ ರೀತಿ ಭವ್ಯ ಗೌಡ ಈ ಒಂದು ಫ್ರೆಂಡ್ಶಿಪ್ ಏನಿದೆ ಆಯಿತಾ, ಇದೇ ರೀತಿ ಆಯಿತಾ ಭವ್ಯ ಗೌಡ ಎಲ್ಲರ ಜೊತೆ ಒಂದು ಒಳ್ಳೆ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಿದ್ದಾರೆ. ಯಾವತ್ತೂ ಕೂಡ ಅವರು ಫ್ರೆಂಡ್ಶಿಪ್ನ ದೂರ ಮಾಡಬೇಕು ಅಂತನೋ ಇಲ್ಲ ಫ್ರೆಂಡ್ಶಿಪ್ನ ಆಯಿತಾ ನನ್ನ ಕೆರಿಯರಿಗೆ ಅದೇನೋ ಫ್ರೆಂಡ್ಶಿಪ್ಪಿಂದ ಏನೋ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಹುಡುಗಿನೇ ಅಲ್ಲ.
ಧನುಷ್ ಮತ್ತು ಭವ್ಯಗೌಡ ಇಬ್ಬರ ಫ್ರೆಂಡ್ಶಿಪ್ ನನಗೆ ಅದು ಸೂಪರ್ ಅನಿಸಿದೆ. ಯಾಕೆಂದರೆ ಗೀತಾ ಸೀರಿಯಲಿಂದ ನೋಡ್ತಾ ಇದ್ದೀನಿ ಧನುಷ್ ಗೌಡನಾಗಲಿ ಭವ್ಯಗೌಡನಾಗಲಿ. ಧನುಷ್ ಅವರ ಮದುವೆಯಲ್ಲಿ ಎಸ್ಪೆಷಲಿ ಭವ್ಯಗೌಡ ಎಷ್ಟು ಲವಲವಿಕೆಯಿಂದ ಓಡಾಡಿದ್ರು ಗೊತ್ತಾ, ಎಷ್ಟು ಲವಲವಿಕೆಯಿಂದ ಧನುಷ್ ಗೌಡ ಜೊತೆ ಇದ್ರು ಗೊತ್ತಾ. ಅಂದರೆ ಅಲ್ಲಿ ಒಂದು ಕಲ್ಮಶ ಇಲ್ಲ, ಅಲ್ಲಿ ಯಾವುದೇ ಫೇಕ್ನೆಸ್ ಇಲ್ಲ, ಜೆನ್ಯುನಿಟಿ ಇದೆ ಅಂದಾಗ ಆಯ್ತಾ, ಯಾರು ಏನಾದರೂ ತಲೆ ಕೆಡ್ಸ್ಕೊಳಲ್ಲ, don't care ಅನ್ನೋ ಇದರಲ್ಲಿ ಆಯಿತಾ ಭವ್ಯಗೌಡ ಧನುಷ್ ಗೌಡ ಇಬ್ಬರು ಕೂಡ ಹ್ಯಾಪಿಯಾಗಿದ್ದರು. ಒಟ್ಟಾರೆಯಾಗಿ ನಾನು ಹೇಳಕ್ಕೆ ಬರ್ತಿರೋದು ಏನು ಗೊತ್ತಾ, ಯಾರ್ಯಾರೋ ಭವ್ಯಗೌಡನ ಮೇಲೆ ಒಂದು ಆಯಿತಾ ಹಾಳಿ ಒಂದು ಕಲ್ಲಂತ ಹಾಕಿ ಆಯಿತಾ ಭವ್ಯಗೌಡ ತ್ರಿವಿಕ್ರಮರ ಫ್ರೆಂಡ್ಶಿಪ್ ಬಿಟ್ಟಿದ್ದಾರೆ, ತ್ರಿವಿಕ್ರಮ್ ಭವ್ಯಗೌಡ ಬೇಡ ಹಾಗೆ ಹೀಗೆ ಲಂಬು ಲೊಟ್ಕು ಅಂತಿರಲ್ಲ, ಅವ್ರಿಗೆ ಹೇಳ್ತಾ ಇರೋದು ನಾನು. ದಯವಿಟ್ಟು ಭವ್ಯಗೌಡ ಫ್ರೆಂಡ್ಶಿಪ್ಪನ್ನು ಹಾಳು ಮಾಡ್ಕೊಳೋ ಅಂತ ಹುಡುಗಿ ಅಲ್ವೇ ಅಲ್ಲ. ಇದನ್ನು ನಿಮಗೆ ಗೊತ್ತಿದ್ದರೆ ಆಯಿತು. ನನಗೇನು ತ್ರಿವಿಕ್ರಮ್ ಭವ್ಯಗೌಡನ ಆಯಿತಾ ನೀವು ದೂರ ಮಾಡ್ತಾ ಇದ್ದೀರಾ, ತ್ರಿವಿಕ್ರಮ್ ಭವ್ಯಗೌಡ ಅವ್ರು ಆಗಿದ್ದಾರೆ ಈಗಿದ್ದಾರೆ ಸೀಕ್ರೆಟ್ ಆಗಿದ್ದಾರೆ ಆಗಿದ್ದಾರೆ ಈಗಿದ್ದಾರೆ ಅನ್ನೋರಿಗೆ ನಿಮ್ಮ ಪಾದಕ್ಕೆ ನನ್ನ ಸಾಷ್ಟಾಂಗ ನಮಸ್ಕಾರ.